ಧರಣಿ ಬಾಲಹಿರಣ್ಯವರ್ಮನು ಮೆರೆಯುತ್ತಿರಲು ದಶಾರ್ಣ ದೇಶದಿ, ಮೆರೆಯುತ್ತಿರಲು ದಶಾರ್ಣ ದೇಶದಿ, ಹರುಷದಲ್ಲಿ ಮೊದಲ ಸಚಿವನು ಬರಲು ಕರ್ಣ. ಧರಣಿ ಬಾಲಹಿರಣ್ಯವರ್ಮನು. ಓ
ಸಭಾಸ್ಥಾನವನ್ನು ಪ್ರವೇಶ ಮಾಡುವಾಗ ಧರಣಿಪಾಲಕ ಹಿರಣ್ಯವರ್ಮ. ಯಾರಯ್ಯ ಧರಣಿಪಾಲಕರು? ಭೂಮಿಯನ್ನು ನಿಜಾರ್ಥದಲ್ಲಿ ಪಾಲಿಸಿದವ ಒಬ್ಬನೇ. ಹೇಳ್ತಾರೆ ಎಲ್ಲರೂ, ನಾವು ಹಾಗೆ ನಾವು ಹೀಗೆ ಅಂತ. ಪುರುಷೋತ್ತಮ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅವಾದ್ರೆ ಹೌದು, ಸರ್ವರಂಗದಲ್ಲಿಯೂ ತನ್ನನ್ನು ಕಾಣಿಸಿಕೊಂಡವ. ಅಂತಹ ಪುರುಷೋತ್ತಮನ ಆಡಂಬರವಾಗಿರುವಂತಹ ಈ ಕ್ಷೇತ್ರದಲ್ಲಿ ತುಂಡರಸರಾಗಿ ಮಂಡೆಯ ಮೇಲೆ ಮಣಿಯ ಕಿರೀಟವನ್ನಿಟ್ಟುಕೊಂಡು ನಾನು ಅಷ್ಟಕ್ಕೆ ಜನ ಇಷ್ಟಕ್ಕೆ ಜನ ಬಲ್ಲರಯ್ಯ ಬಲ್ಲಿರಯ್ಯ, ನಾವೇ ಸಂಬಳ ಕೊಟ್ಟವರಲ್ಲಿ ನಮ್ಮನ್ನೇ ಹೊಗಳಿಸುವುದಿಷ್ಟೇ, ಬೇರೆ ಎಂಥದ್ದು ಇಲ್ಲ. ಧರಣಿ ಪಾಲಕ ಶ್ವಾಸ ತೆಗೆಯುವುದಕ್ಕೆ ಮರೆತು ಹೋಯಿತು ಅಂತಾದರೆ ಮಾರನೇ ದಿವಸ ನಾಲ್ಕು ಜನ ಹೊರುವುದೇ. ಆದರೂ ಸ್ವಾಭಿಮಾನಿಯಾಗಿ ಸ್ವಕರ್ಮ ನಿರತನಾಗಿ ಸದ್ಧರ್ಮಾಚರಣಿಯಾಗಿ ಬದುಕಿದ ಅಂತ ಇದ್ರೆ ತೆಕ್ಕೊಂಡಿರುವ ಉಸಿರನ್ನು ಭಗವಂತನಿಗೆ ಕೊಡುವಾಗ ಉತ್ತಮ ಪುರುಷರಾದರೂ ನಾವಾಗಬೇಕು. ಪುರುಷೋತ್ತಮರಾಗುವುದಕ್ಕೆ ಸಾಧ್ಯ ಇಲ್ಲಲ್ಲ, ಆದರೂ ಉತ್ತಮ ಪುರುಷರಾದರೂ ಆಗಬೇಕು. ಅಷ್ಟಕ್ಕೆ ನಾವು ಹೆಣಗಾಡುವುದು ನೋಡಿ, ಹೆಣವಾಗುವುದಕ್ಕಿಂತ ಮೊದಲು ಅಷ್ಟಾದರೂ ಆಗಬೇಕು ಅಂತ. ದಶಾರ್ಣ ದೇಶ ನಮಗೇನು ಕಡಿಮೆ ಉಂಟು ಅಂತ ಏನೂ ಇಲ್ಲ. ಇದ್ದ ಮಟ್ಟಿಗೆ ನಾವು ಅಲ್ಲಿಂದಲ್ಲಿಗೆ ಕ್ಷೇಮಿಗಳೇ.
ನಾವು ದೇವರಲ್ಲಿ ದಿನನಿತ್ಯ ಕೈ ಮುಗಿಯುವುದು ಒಂದೇ ಸೂತ್ರ, ವಿನಾದೈನ್ಯೇನ ಜೀವನ ಅನಾಯಾಸೇನ ಮರಣ. ದೇವಸ್ಥಾನಕ್ಕೆ ಹೋದರೆ ಸುತ್ತು ಬಂದು ಗೋಪುರದಲ್ಲಿ ಕುಳಿತುಕೊಂಡು ದೇವರಲ್ಲಿ ನನಗೆ ಆ ಸಂಪತ್ತು ಕೊಡು ಈ ಸಂಪತ್ತು ಕೊಡು ಅಂತ ಕೇಳುವುದಲ್ವಂತೆ. ನಾವು ಹೋಗುವಾಗ ಒಂದು ಆಯಾಸ ಇಲ್ಲದೆ ಬಾಕಿದ್ದವರಿಗೆ ಒಂದು ದೊಡ್ಡ ಭಾರ ಆಗದೆ ಕರ್ಕೊಂಡೋಗು ದೇವರೇ, ಇಷ್ಟಾದರೆ ಸಾಕು. ಹಾಗಾದರೆ ಕಾಣುವಂತಹ ಈ ಪ್ರಪಂಚದಲ್ಲಿ ಬದುಕನ್ನು ಕಟ್ಟಿಕೊಂಡ ಮೇಲೆ ಜೀವನ ಅಥವಾ ಏನನ್ನೆಲ್ಲ ಹೊಂದಬೇಕು ಎನ್ನುವುದಕ್ಕೊಂದು ರೂಪರೇಷೆ ಅಂತ ಉಂಟು. ನಮ್ಮ ಅಪ್ಪಮ್ಮ ಯಾವ ಉದ್ದೇಶದಲ್ಲಿ ನನಗೆ ಹಿರಣ್ಯವರ್ಮ ಅಂತ ಹೆಸರಿಟ್ಟರೋ ಗೊತ್ತಿಲ್ಲ, ಆದರೆ ಹಿರಣ್ಯ ಬಂಗಾರ ಅಂತ ಹೇಳ್ತದೆ. ಹಿರಣ್ಮಯೇನ ಪಾತ್ರೇಣ, ಸತ್ಯ ಎನ್ನುವುದು ಅದರ ಒಳಗೆ ಉಂಟು ಅಂತ ನಮ್ಮ ಗುರುಗಳ ಪಾಠ. ಹಾಗಾದರೆ ಪ್ರಕಾಶಪೂರ್ಣವಾಗಿ ಬೆಳಗುತ್ತಿರುವಂತಹ ನಾವುಗಳು ಒಳಗಿನಿಂದ ಧಾರ್ಮಿಕವಾದಂತಹ ಸತ್ಯವನ್ನು ಇರಿಸಿಕೊಂಡಾಗ ನಮ್ಮ ಹೊರಗಿನ ಆವರಣ ಎನ್ನುವುದು ಹೊಳೆಯುತ್ತದೆ. ಹಾಗೆ ಹೊಳೆದರೆ ಮಾತ್ರ ಅದಕ್ಕೆ ಸರಿಯಾದಂತಹ ಒಂದು ಇದಮಿತ್ತಂ ಎನ್ನುವಂತಹ ಉತ್ತರ ಸಿಕ್ಕುವುದು. ಜೀವನದಲ್ಲಿ ಸಂಸಾರಿಯಾದ ನಾನು ಸಂಗಾತಿಯಾಗಿ ನನ್ನ ಜೊತೆಯಲ್ಲಿ ಸಂಗತಿಗಳನ್ನು ಹಂಚಿಕೊಳ್ಳುವುದಕ್ಕೆ ಒಬ್ಬಾಕೆ ಹೆಣ್ಣನ್ನು ವಿವಾಹಿತನಾದೆ. ಬದುಕಿನಲ್ಲಿ ನನ್ನದ್ದಾದಂತಹ ಹೊಣೆಗಾರಿಕೆಯನ್ನು ತಿಳಿದು ಕಟ್ಟಿದಂತಹ ನೇಗಿಲಿಗೆ ಒಂದು ಬದಿಯಿಂದ ತನ್ನ ಹೆಗಲನ್ನೇ ಕೊಡುವ ಹಾಗೆ ಜೀವನ ರಥ ಮುಂದೆ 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 ಸಾಗುವಾಗ ನೋಡಿ, ಎರಡು ಕಾಲಿಗೆ ನಾಲ್ಕು ಕಾಲು, ನಾಲ್ಕು ಕಾಲಿಗೆ ಮತ್ತೆರಡು ಕಾಲು, ಆರು ಕಾಲ ಆಯ್ತು ನೋಡಿ. ಮಗಳೊಬ್ಬಳು ಹುಟ್ಟಿದಳು. ಪ್ರಥಮ ಸಂಸಾರದಲ್ಲಿ ಹೆಣ್ಣೇ ಹುಟ್ಟಬೇಕು ಅಂತ ಅಪ್ಪ ಅಮ್ಮನಿಗೆ ಸರೀ ಬುದ್ಧಿ ಬರಬೇಕು, ಹೆಣ್ಮಕ್ಕಳೇ ಹುಟ್ಟಬೇಕು. ಯಾಕೆ? ಅವರು ಭಾಗ್ಯಲಕ್ಷ್ಮಿಯರು. ಮತ್ತೆ ಹೆಣ್ಣುಮಕ್ಕಳಿಗೆ ಅಪ್ಪ ಅಮ್ಮನಲ್ಲಿ ಇದ್ದಷ್ಟು ಪ್ರೀತಿ ಗಂಡು ಮಕ್ಕಳಿಗೆ ಇರುವುದಿಲ್ಲ. ಬೇಸರ ಮಾಡಬೇಡಿ, ಗಂಡೇ ಇದ್ದವರು ಸೊಸೆ ಬಂದ ಮೇಲೆ ಅವಳನ್ನೇ ಮಗಳು ಅಂತ ತಿಳ್ಕೊಂಡ್ರೆ ಆಯ್ತು. ಎಲ್ಲಿ ಹೋದ್ರು ಅಪ್ಪ ನೀನು ಎಲ್ಲಿ ಹೋದಿ, ಅಪ್ಪ ನೀನು ಎಷ್ಟೊತ್ತಿಗೆ ಬರ್ತಿ, ಗಂಡು ಮಕ್ಕಳಾದ್ರೆ ಕೇಳ್ತಾರ? ಪಾಪ ಅವರನ್ನೇ ಹುಡುಕಲಿಕ್ಕೆ ಜನ ಕಳಿಸ್ಬೇಕಂತೆ. ಇರುವವಳು ಒಬ್ಬಳು ಹೆಣ್ಣು, ಆರತಿಗೂ ಕೀರುತಿಗೂ ಅವಳೇ. ನಾನೊಂದು ಆಲೋಚನೆ ಮಾಡಿದ್ದೇನೆ, ಮನೆಯಲ್ಲಿಯೇ ಮಾಡಿಕೊಳ್ಳುವುದು ಅಂತ ಯಾರನ್ನಾದ್ರು. ಹಿರಣ್ಮಯಿ ಅಂತ ಹೆಸರಿಟ್ಟಿದ್ದೇನೆ. ಪ್ರಾಯ ಪ್ರಬುದ್ಧಳಾಗಿದ್ದಾಳೆ. ಇನ್ನೇನು ಪಿತೃತ್ವದ ಹೊಣೆಗಾರಿಕೆಯನ್ನು ಮುಗಿಸಿಕೊಳ್ಳಬೇಕು, ಯೋಗ್ಯನಾದಂತಹ ವರನ ಕೈಗೆ ನನ್ನ ಮಗಳನ್ನು ವಧುವಾಗಿ ಕೊಡಬೇಕು. ಈ ಯೋಚನೆಯಲ್ಲಿಯೇ ಕಾಲ ಕಳೆಯುವಾಗ ಬಂದನಲ್ಲ ಒಬ್ಬ ದ್ರುಪದನ ಮಂತ್ರಿ. ಏನ್ ಹೇಳಿದವ?
ಸುತಿರಣಿದೆನು ಹುಡುಗಿ ಕನ್ಯೆಯ ಆ ಸುದ್ದಿ ದಣಿದೆನು ಹುಡುಗಿ ಕನ್ಯೆಯ, ಮತ್ತೆ ನಿನ್ನಯ ಕುವರಿಯೊಂದದ ವರ್ತಮಾನವ ತಿಳಿದು ನೋಡಲಿಗಿತ್ತ ಬಂದೆ ನಿನ್ನಯ ಕುವರಿಯೊಂದದ ವರ್ತಮಾನವ ತಿಳಿದು ನೋಡಲಿಗಿತ್ತ ಬಂದೆ, ನಾನೆತ್ತ ಬಂದೆ. ದಣಿದು ಬಂದೆ.
ಪಾಂಚಾಲ ದೇಶದ ಅರಸನಾದಂತಹ ದ್ರುಪದನ ಅಥವಾ ಯಜ್ಞಸೇನನ ಮಂತ್ರಿ ಒಬ್ಬ ನಮ್ಮಲ್ಲಿಗೆ ಬಂದ. ಏನಪ್ಪ? ಆಗ ಅವ ಹೇಳ್ತಾನೆ, ನಮ್ಮ ಮಹಾರಾಜರ ಮಗ ವಿವಾಹ ಯೋಗ್ಯನಿದ್ದಾನೆ, ಅವನಿಗೆ ಸರಿಯಾದಂತಹ ಹೆಣ್ಣೊಬ್ಬಳನ್ನು ಹುಡುಕುವುದಕ್ಕೆ ನಾವೆಲ್ಲ ಬಹಳಷ್ಟು ಸುತ್ತಿದೆವು. ಯಾವ ಊರಲ್ಲಿ ಹೋದರೂ ಸರಿಯಾದಂತಹ ಒಂದು ಜೋಡಿ ಸಿಕ್ಕಲಿಲ್ಲ. ಆ ವರನು ಒಪ್ಪಿಕೊಳ್ಳಬಹುದಾದಂತಹ ವಧು ಸಿಕ್ಕದೇ ಇದ್ದದ್ದರಿಂದ ನಾವು ಬಹಳಷ್ಟು ಪ್ರಯತ್ನ ಪಡಬೇಕಾಯಿತು. ಒಂದು ಎರಡು ವರ್ಷ ಆಯಿತು ನಾವು ಜಾತಕ ಹೊರಗೆ ಹಾಕಿ, ಯಾವುದು ತಾಳೆ ಬರುವುದಿಲ್ಲ. ಇತ್ತೀಚೆಗೆ ನಿಮ್ಮ ಜಾತಕವೂ ಹೊರಗೆ ಬಿದ್ದಿದೆ ಅಂತ ಗೊತ್ತಾಗಿ ನಮ್ಮ ಜಾತಕದ ಜೊತೆಯಲ್ಲಿ ಸೇರಿಸಿದಾಗ ನಿಮ್ಮ ಹುಡುಗಿ ನಮ್ಮ ಹುಡುಗನಿಗೆ ಸರಿ ಬರ್ತಾಳೆ. ನೋಡಿದಿರಾ? ಹುಡುಕ್ಬೇಕಾ? ಜಾತಕ ಯಾರಲ್ಲಾದ್ರೂ ಕೊಟ್ಟರೆ ಆಯ್ತು, ಹುಡುಕಿಕೊಂಡು ಬರ್ತದೆ ಅದು ತಾನಾಗಿ. ಮತ್ತೆ ಜಾತಕ ಎಲ್ಲ ನೋಡುದು ಒಳ್ಳೇದು ಅಲ್ಲ, ಎಲ್ಲರೂ ನೋಡಬೇಕು ಅಂತ ಇಲ್ಲ. ಅಲ್ಲ, ನಾನು ಯಥಾರ್ಥಕ ಮದುವೆ ಆಗುವಾಗ ಜಾತಕ ನೋಡ್ಲೇ ಇಲ್ಲ. ಜಾತಕ ನೋಡಬೇಕಾದ್ರೆ ಸರಿ ಹುಟ್ಟಿದ ಹೊತ್ತು ಗೊತ್ತಿರಬೇಕಲ್ಲ.
ಅದಕ್ಕೆ ಆ ಒಂದು ಉಪದ್ರಕ್ಕೆ ಹೋಗಲಿಲ್ಲ. ಆದರೆ ಇತ್ತೀಚಿನ ಮಕ್ಕಳಿಗೆ ಅದರ ಬಗ್ಗೆ ವಿಶ್ವಾಸ ಇದ್ದರೆ ನಾವು ಯಾಕೆ ತಲೆಕೆಡಿಸುವುದು?
ಹ್ಮ್
ಹಾಗೆ ನಮ್ಮ ಆಪ್ತರಲ್ಲೆಲ್ಲ ಹೇಳಿದ್ದೆ ಹೀಗೊಂದು ಮದುವೆಯ ವಿಷಯ ಉಂಟು ಅಂತ.
ಹ್ಮ್
ಹಾಗೊಂದು ಹೊಂದಾಣಿಕೆ ಬಂತು ನೋಡಿ. ಏನಪ್ಪ ನಿನ್ನ ಹುಡುಗನ ಹೆಸರು ಕೇಳಿದ್ರೆ ಹೇಳ್ತಾನೆ ಶಿಖಂಡಿ. ಒಂದು ಒಳ್ಳೆ ಹೆಸರಿಡ್ಲಿಕ್ಕೂ ಇವರಿಗೆ ದಾರಿದ್ರ್ಯವ. ಒಂದು ದೇವರ ಹೆಸರಿಡುವುದಾ ಅಥವಾ ಒಂದು ಅರ್ಥಪೂರ್ಣವಾದಂತಹ ಹೆಸರಿಡುವುದಾ? ಇದೆಂತದಯ್ಯ ಶಿಖಂಡಿ ಅಂತ ಹೆಸರು? ನಾನು ಕೇಳಿದೆ, ಅದಕ್ಕೆ ಹೇಳಿದವ ಅದು ಸುಮ್ಮನೆ ಇಟ್ಟದ್ದಲ್ಲ, ತಲೆಯ ಹಿಂಭಾಗದಲ್ಲಿ ಒಂದು ಅಂಡಾಕಾರ ಇದ್ದದ್ದರಿಂದ ಅವನಿಗೆ ಶಿಖಂಡಿ ಅಂತ ಹೆಸರಿಟ್ಟಿದ್ದಾರೆ. ಇರಲಿ, ಕೆಲವು ಸಲ ಹಾಗೆ ರೂಪವನ್ನು ನೋಡಿ, ಲಕ್ಷಣವನ್ನು ನೋಡಿ, ಹುಟ್ಟಿದ ಗಳಿಗೆಯನ್ನು ನೋಡಿ, ಅಜ್ಜನ ಹೆಸರನ್ನು ಇತ್ಯಾದಿ ಹೆಸರಿಡುವಾಗ ಏನಾದರೂ ಒಂದು ಭಾವಿಸಿಕೊಳ್ತಾರೆ ಅವರು. ಅವರ ಊರಲ್ಲಿ ಹೀಗೊಂದು ವಿಷಯವನ್ನು ಕ್ರೋಢೀಕರಿಸಿ ಅವರು ಇಟ್ಟಿದ್ದಾರೆ ಅಂತಾದರೆ ಅವರು ಇಟ್ಟ ಹೆಸರಿನ ಮೇಲೆ ನಮ್ಮದೇನು ಆಕ್ಷೇಪ ಇಲ್ಲ. ಹೆಸರಲ್ಲಿ ಎಂಥದ್ದುಂಟಯ್ಯ? ಹೆಸರು ಎನ್ನುವುದನ್ನು ಹೆಸರಿಸಿದವನ ಹೆಸರೇನು ಯಾರಿಗೊತ್ತುಂಟು? ಹೆಸರೆನ್ನುವುದು ಯಾಕೆ ಬೇಕಾಗುವುದು? ಹತ್ತು ಮಂದಿಗಳ ಸಮ್ಮುಖದಲ್ಲಿ ಇಂಥವನೇ ಈ ವ್ಯಕ್ತಿ ಎನ್ನುವುದನ್ನು ಗುರುತಿಸುವುದಕ್ಕೆ ಮಾತ್ರ. ಇಲ್ಲದೇ ಇದ್ರೆ ಹೋಗಿ ಅವನು ಇವನು ಅಂತಲೂ ಹೇಳಲಿಕ್ಕೆ ಬರ್ತದೆ. ಹೆಸರೊಂದು ಬೇಕಾಗಿರುವುದು ಅಷ್ಟಕ್ಕೆ ಮಾತ್ರ. ಉಸಿರು ಹೋದ ಮೇಲೆ ಆ ಹೆಸರೇ ಉಸಿರಾಗಿ ಹಸಿರಾಗಿ ನಿಲ್ತದೆ, ಅದಕ್ಕೆ ಮಾತ್ರ ಹೆಸರು. ಒಂದು ನಾಮಕರಣ, ನಾಮಕಾವಸ್ಥೆಗೆ ಬೇಕಾಗ್ತದೆ, ಬೇರೆ ಎಂಥದಕ್ಕೂ ಬೇಡ. ಕೆಲವರಿಗೆಲ್ಲ ಹತ್ತಿಪ್ಪತ್ತು ಹೆಸರುಂಟು, ಎಂಥದಕ್ಕೆ ಹೋಗುವಾಗ ಕೊಂಡೋಗ್ಲಿಕ್ಕೆ ಉಂಟು ಅಂತ ಗೊತ್ತಿಲ್ಲ. ಸರಿ ಆಯ್ತಾ? ಈಗ ಅವರು ಒಪ್ಪಿದ್ದಾರೆ, ನಮ್ಮ ಜಾತಕ ಸೇರ್ತದೆ ಅಂತ ಹೇಳ್ತಾರೆ. ಹಾಗೆ ಅಂತ ನಾನೇ ತೀರ್ಮಾನ ಮಾಡಿ ಬಿಡುವುದಾ? ಕೇಳಬೇಕಲ್ಲ.
ಸುತಹಿರಣ್ಮಯಿಗೆ ವಿವಾಹದಿ ಸುತಹಿರಣ್ಮಯಿಗೆ ವಿವಾಹದಿ ಹಿತವಿರಲಿಗಿಲ್ಲೇಗೆ ತಾಮಸ ಇಲ್ಲೇಗೆ ತಾಮಸ ಕ್ಷಿತಿಪರೂಪದಾಗೆ ಒರೆದು ನಿಶ್ಚಯಿಸುತ್ತಲೇ.
ದಿನವ ಮೈಗೆ ವಿವಾಹದಿ ಹಿತವಿರೇ.
ಪಿತೃವಾದಂತಹ ನಾನು ತೀರ್ಮಾನಿಸಿದರೆ ನನ್ನ ಮಗಳು ಅದನ್ನು ಅಲ್ಲ ಇಲ್ಲ ಅಂತ ಹೇಳಲಿಕ್ಕಿಲ್ಲ ಅಂತ ನನಗೊಂದು ವಿಶ್ವಾಸ. ಆದರೂ ಪಿತೃತ್ವದ ಭಾರವನ್ನು ಹೇರುವುದರ ಮೂಲಕ ಪುತ್ರಿಯ ಯಾವನೋ ಏನಾದರೂ ಒಂದು ವೈಯಕ್ತಿಕವಾದಂತಹ ವಿಷಯವನ್ನು ಕಿತ್ತುಕೊಳ್ಳುವುದಕ್ಕೆ ನಾನು ಯಾಕೆ ದೌಷ್ಟ್ಯ ತೋರಿಸಬೇಕು ಹೇಳಿ? ಹಾಗಾಗಿ ಮಗಳನ್ನು ಕರೆದದ್ದು. ಹೇಗೆ ಮಗ, ಹೀಗೊಂದು ಸಂಬಂಧ ಬಂದಿದೆ, ಇದಕ್ಕೆ ಹೊಂದಾಣಿಕೆ ಆಗ್ತದ ನಿನ್ನ ಮನಸ್ಸು ಅಂತ ಹೇಳುವಾಗ ಮಂತ್ರಿ ತೆಗೆದ ನೋಡಿ ಭಾವಚಿತ್ರ.
ಹ್ಮ್
ಕನ್ಯಾವರಯತೆ ರೂಪಂ, ಹೆಣ್ಣಾದವಳು ಗಂಡಿನಲ್ಲಿ ರೂಪವನ್ನು ಬಯಸ್ತಾಳೆ. ಚ ಚ ಎಂಥ ರೂಪ ಮಾರ್ರೆ, ಅವನ ಮುಖ ನೋಡಿದರೆ ಹೆಣ್ಣು ಮಕ್ಕಳ ಹಾಗುಂಟು ಅಂತ, ಅಷ್ಟು ಚಂದ. ಅಂದರೆ ಗಂಡು ರೂಪ ಅಂತ ಹೇಳಿದರೆ ಹಾಗೆ ಒಂದು ಗಡುಸಾಗಿ ತಡೂತಿ ದೇಹವನ್ನು ಇರಿಸಿಕೊಂಡು ಒಟ್ಟು ಮೈ ಮರಗಟ್ಟಿದ ಹಾಗಿದ್ರೆ ಎಂಥದಯ್ಯ ಸುಖ ಅದರಲ್ಲಿ. ಆ ಮುಖ ನೋಡಿದರೆ ಗೊತ್ತಾಗ್ತದೆ ಅಷ್ಟು ಮೃದು ಇದ್ದಾನೆ ಅವ ಅಂತ, ಅಷ್ಟು ಚಂದ ಇದ್ದಾನೆ.
ಹ್ಮ್
ಅದನ್ನು ನೋಡಿದ್ದೇ ನೋಡಿದ್ದು, ಹುಡುಗಿ ಕುತ್ತಿಗೆ ಅಡ್ಡ ಹಾಕಿ ಒಳಗೆ ಓಡಿದ್ಯಲ್ವ, ಅದರ ಅರ್ಥ ಎಂಥದ್ದು? ಮೌನಂ ಸಮ್ಮತಿ ಲಕ್ಷಣ. ಯಾವ ಹೆಣ್ಮಕ್ಕಳು ಕೂಡ ಗಂಡನ್ನು ನೋಡಿ ಅಬ್ಬಾ ನನಗಾದೀತು ಅಂತ ಹೇಳುವುದಿಲ್ಲ ಮರ್ಯಾದೆಯವರು. ಹೆಣ್ಮಕ್ಕಳು ಅಂತ ಹೇಳಿದರೆ ತಲೆ ಎತ್ತಲಿಕ್ಕಿಲ್ಲ, ತಲೆ ತಗ್ಗಿಯೇ ಇರುವುದು, ಭೂಮಿ ದೇವಿಯನ್ನು ನೋಡ್ತಾ ಇರುವುದಂತೆ. ಅದೇ ಮಗಳಿಗೆ ಆದೀತು ಅಂತಾದರೆ ಈಗ ನಾವು ಹೆಚ್ಚು ಆಲೋಚಿಸುವುದೆಂಥದ್ದು? ನಾನು ಅವನಲ್ಲಿ ವಿಷಯ ಹೇಳಿದೆ, ಮತ್ತೆ ನಮ್ಮ ಮನೆಯವಳು ಹೇಳಿದರು. ಈ ಹೆಂಗಸರೆಲ್ಲ ಏನು ಬಯಸ್ತಾರೆ ಕೇಳಿದರೆ, ನಮ್ಮ ಮಕ್ಕಳಿಗೆ ಒಂದು ಸರಿಯಾದಂತಹ ಕುಲ, ಆ ಮನೆತನ, ಅಲ್ಲಿ ಏನುಂಟು ಹೇಗುಂಟು ಇದನ್ನೆಲ್ಲ ಲೆಕ್ಕ ಮಾಡೋದು. ಆ ಮಟ್ಟಿನಲ್ಲಿ ಲೆಕ್ಕ ಮಾಡಲಿಕ್ಕೆ ಇಲ್ಲ. ದ್ರುಪದ ನಮಗಿಂತ ಒಂದು ಪಟ್ಟು ಹೆಚ್ಚು.
ಹಾ
ಯಾಕಂದ್ರೆ ಅದು ಭಾರಿ ಪರಂಪರೆಯ ಮನೆತನ, ಬಾರಿ ಬಾರಿ ಮಂದಿಗಳೆಲ್ಲ ಆಳಿದ ದೇಶದಲ್ಲಿ ಅವರಿಗೆ ಚಕ್ರವರ್ತಿತ್ವ ಸಿಕ್ಕದೇ ಇದ್ರೂ ಹಸ್ತಿನಾವತಿಗೆ ಕಡಿಮೆ ಏನೂ ಪಾಂಚಾಲ ಅಲ್ಲ.
ಪಂಚ ಹಾ
ಪ್ರೌಢರು, ಅಪ್ರತಿಮ ಸಾಹಸಿಗಳು, ಸಜ್ಜನರು, ಸುಹೃದರು, ಧಾರ್ಮಿಕರು, ಎಲ್ಲ ಮಟ್ಟದಲ್ಲಿಯೂ ಒಂದು ಕುಲೀನವಾದಂತಹ ಸಂಬಂಧವನ್ನು ಬಯಸುವವರಿಗೆ ಹೇಳಿ ಮಾಡಿಸಿದಂತಹ ಒಂದು ಮನೆತನ, ಅದರಲ್ಲಿ ಏನು ಹುಡುಕಲಿಕ್ಕಿಲ್ಲ.
ಹ್ಮ್ ಹಾ
ನಾನು ಯೋಚನೆ ಮಾಡಿದೆ, ನನ್ನ ಮಗಳು ಆ ಮನೆಗೆ ಹೋದರೆ ದ್ರುಪದನು ಒಳ್ಳೆಯ. ಈಗ ಕೆಲವು ಸಲ ಏನಾಗ್ತದೆ ಕೇಳಿದರೆ,
ಹಾ
ಕೊಡುವಾಗ ಹುಡುಗನನ್ನು ಮಾತ್ರ ನೋಡಿಬಿಟ್ರೆ ಸಾಕಾಗುವುದಿಲ್ಲ. ಅಲ್ಲಿ ಮನೆಯಲ್ಲಿ ಹೇಗೆ, ಅತ್ತೆ ಹೇಗೆ, ಮಾವ ಹೇಗೆ, ನಾದಿನಿಯಂದಿರು ಹೇಗೆ, ಭಾವಂದಿರು ಹೇಗೆ, ಅವರು ಬದುಕಲಿಕ್ಕೆ ಬಿಟ್ಟಾರೋ. ಈಗ ಮದುವೆ ಆಗುವಾಗ ಆಗುವಲ್ಲಿವರೆಗೆ ಹುಡುಗ ಆದೀತು ಆದೀತು ಅಂತ ಇರ್ತದೆ. ಮತ್ತೆ ಹುಡುಗನಿಗೆ ಕೆಲವು ಒತ್ತಡ ಸಂಬಂಧಿಕರಿಂದ ಬೀಳುವಾಗ ಹುಡುಗಿ ಆಗುವುದಿಲ್ಲ ಆಗುವುದಿಲ್ಲ ಅಂತ ಮಾಡಿ ಮತ್ತೆ ನಮ್ಮ ಮನೆಗೆ ಬರುವುದಲ್ವಾ? ಅದಕ್ಕೆ ಬಹಳ ಆಲೋಚನೆ ಮಾಡಿದ್ರು ನಮಗೇನು ಕೆಡುಕು ಕಾಣಿಸದೇ ಇರುವಂತಹ ಒಂದು ಸುಸಂಬಂಧವಾದಂತಹ ಒಂದು ನೆಂಟಸ್ತಿಗೆ ಬಂದಿದೆ ಅಂತ ಅರ್ಥ ಆಯಿತು. ಇಷ್ಟಾದರೆ ಸಾಕ. ಈಗ ಆ ಮಂತ್ರಿಯನ್ನು ಕಳಿಸಿದ್ದೇನೆ, ಹೋಗಬೇಕಾ ಬೇಡವೋ? ಅದಕ್ಕೊಂದು ಸನ್ನಾಹ ಬೇಡವಾ?
ಸಲಹ.